ಒಂದು ಊರಿನಲ್ಲಿ ಒಬ್ಬನು ತನ್ನ ದಿನನಿತ್ಯದ ಊಟಕ್ಕಾಗಿ ಮಾಂಸವನ್ನು ಇಟ್ಟುಕೊಂಡಿದ್ದನು. ಒಮ್ಮೆ ಒಂದು ಊರಿನಲ್ಲಿ ಅಡ್ಡಾಡುತ್ತಿರತಕ್ಕಂತಹ ನಾಯಿಯೊಂದು ಬಂದು ಈ ಮಾಂಸವನ್ನು ನೋಡಿತು. ಅಯ್ಯೋ, ಎಷ್ಟು ರುಚಿಕರವಾದಂತಹ ಮಾಂಸ ಇದು, ಚೆನ್ನಾಗಿ ಇಟ್ಟಿದ್ದಾನೆ ಅಂತ ಅಲ್ಲೇ ರಸ್ತೆಯಲ್ಲಿ ನಿಂತು ನೋಡ್ತಾ ನಿಂತುಕೊಂಡಿತ್ತು. ಎಷ್ಟು ಹೊತ್ತಿಗೆ ಆ ಮನೆಯ ಯಜಮಾನ ಅಥವಾ ಮನೆಯ ಜನರು ಕಾಣದಾಗುತ್ತಾರೆ, ಆಗ ತಾನು ಆ ಮಾಂಸವನ್ನು ತೆಗೆದುಕೊಳ್ಳಬೇಕು ಎಂದು ನೋಡ್ತಾ ಅತ್ತಿತ್ತ ತಿರುಗಾಡುತ್ತಾ ನಾಯಿ ಅಲ್ಲಿ ಇತ್ತು. ಸ್ವಲ್ಪ ಸಮಯದಲ್ಲಿ ಆ ಮನೆಯವರೆಲ್ಲ ಒಳಗೆ ಹೋದರು. ಈ ನಾಯಿ ಪಟ ಪಟನೆ ಹೋಗಿ ಒಳ್ಳೆಯ ಒಂದು ತುಂಡು ಮಾಂಸವನ್ನು ಬಾಯಲ್ಲಿ ಕಚ್ಚಿಕೊಂಡು ಹೊರಬಿತ್ತು. ಓಡಿತು ಓಡಿತು. ಓಹೋ, ಇಲ್ಲೆಲ್ಲಾರು ನೋಡಿದರೆ ತನಗೆ ಹೊಡೆದಾರು, ಮತ್ತು ತನ್ನ ಬಳಗದವರು ಯಾರು ತಿನ್ನಲಿಕ್ಕೆ ಬಂದಾರು, ದೂರ ಹೋಗಿ ತಿನ್ನೋಣ ರುಚಿಕರವಾದ ಮಾಂಸ ಅಂತ ಹೇಳಿ ಓಡಿತು ಓಡಿತು ಓಡಿತು. ಒಂದು ಹಳ್ಳವನ್ನು ದಾಟುವ ಸಂದರ್ಭ ಬಂತು. ಹಳ್ಳದಲ್ಲಿ ಕಾಲಿಟ್ಟಾಗ ಸ್ವಚ್ಛವಾದಂತಹ ನೀರು ಒಳಗೆ ಇನ್ನೊಂದು ನಾಯಿ ಇರುವ ಹಾಗೆ ಈ ನಾಯಿಗೆ ಕಂಡಿತು. ಗುರ್ರೆಂದು ಧ್ವನಿ ಮಾಡಿತು. ಆ ನಾಯಿಯೂ ಗುರ್ರೆಂದು ಧ್ವನಿ ಮಾಡಿತು. ಆಗ ಈ ಮಾಂಸವನ್ನು ಕಚ್ಚಿಕೊಂಡಂತಹ ನಾಯಿಗೆ ಸಿಟ್ಟು ಬಂತು. ಜೋರಾಗಿ ಬೊಗಳತೊಡಗಿತು ಆ ನಾಯಿಯನ್ನು ಎದುರಿಸಬೇಕು ಎಂಬುದಾಗಿ. ಆಗ ಮಾಂಸದ ತುಂಡು ಆ ನದಿಯಲ್ಲಿ ಬಿದ್ದು ಅಲ್ಲಿ ಓಡಾಡುತ್ತಿದ್ದ ಮೀನುಗಳ ಬಾಯಿಗೆ ದೊರಕಿತು. ಮೀನುಗಳಿಗೆ ಸಿಕ್ತು, ಅವು ಚೆನ್ನಾಗಿ ತಿಂದುವು. ಆಗ ನಾಯಿ ಪೆಚ್ಚು ಮೋರೆ ಮಾಡಿಕೊಂಡು ತಾನು ಮೋಸ ಹೋದೆ ಅಂತ ಹೇಳ್ತಾ, ಓಹೋ, ಆ ಸಜ್ಜನ ವ್ಯಕ್ತಿಗೆ ನಾನು ಮಾಡಿದ ಮೋಸ ತಾನು ಮೋಸವೇ ಹೋಗುವಂತಾಯಿತು ಅಂತ ಹೇಳಿ ಅದು ಹಿಂದಿರುಗಿತು. ಇದು ಒಂದು ಚಿಕ್ಕ ಕತೆ. ಆದರೂ ಕೂಡ ನಾವು ಮೋಸದಿಂದ ಪಡೆದದ್ದು ನಮಗೂ ಮೋಸವಾಗಿಯೇ ಇಲ್ಲದಾಗುತ್ತದೆ. ಒಂದೊಂದು ಕಾರಣ ಇರ್ಬೋದು, ಒಂದು ರೀತಿಯಿಂದ ಇರ್ಬೋದು. ಮೋಸದಿಂದ ಯಾವುದನ್ನೇ ಪಡೆದರೂ ಸಹಿತ ನಂತರ ಮೋಸದಿಂದಲೇ ನಮ್ಮನ್ನು ಬಿಟ್ಟು ಹೋಗ್ತದೆ, ನಮಗೆ ಹಾನಿ ಆಗ್ತದೆ ಹೇಳತಕ್ಕಂಥದ್ದು ನೀತಿ ಅಂತ ಹೇಳ್ತಾ VN Bhagwat, Barballi.